ಮೇಲ್ನೋಟಕ್ಕೆ ಹಾಗೆ ಬನ್ನಿ, ಅದೇ ಬುಟ್ಟಿ. ಎಲ್ಲಿ ಹೇಗೆ ಹಾಗೆ ಹಾಗೆ ನಮ್ಮ ಸಮಸ್ಯೆ. ಈ ಪ್ರಮುಖ ರಸ್ತೆಗಳು ಅಂತ ಹೇಳಿದ್ರೆ ಆಗುಂಬೆ, ಕುಂದಾಪುರ, ಕಾರ್ಕಳ, ಉಡುಪಿ ಸಂಪರ್ಕಿಸುವ ಪ್ರಮುಖ ರಸ್ತೆಗಳು ಬಹಳಷ್ಟು ಹೊಂಡಗಳು, ಮಳೆಗಾಲದಲ್ಲಿ ಮಳೆ ಬಂದ ಕಾರಣ ಬಹಳಷ್ಟು ಹೊಂಡ ಗುಂಡಿಗಳಿಂದ ಕೂಡಿರುತ್ತದೆ. ಸಾಕಷ್ಟು ಬಾರಿ ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ, ಲಿಖಿತ ಮೌಖಿಕವಾಗಿ ಮನವಿ ನೀಡಿದರು ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಬಹಳಷ್ಟು ಸಮಸ್ಯೆ ನಮ್ಮ ಸಣ್ಣ ಪುಟ್ಟ ವೆಹಿಕಲ್ನವರಿಗಂತೂ. ನೋಡಿ, ಈ ಸಣ್ಣ ಈ ದೊಡ್ಡ ದೊಡ್ಡ ಜಲ್ಲಿ ಮೊನ್ನೆ ತಾನೇ ನಾವು ಕಂಪ್ಲೇಂಟ್ ಮಾಡಿದಾಗ ಈ ದೊಡ್ಡ ದೊಡ್ಡ ಜಲ್ಲಿ ತಂದು ಚಾರ ಪಂಚಾಯತಿ ಮುಂಭಾಗ ಸುರಿದು ಹೋಗಿದ್ದಾರೆ. ಇದು ಇನ್ನಷ್ಟು ಸಮಸ್ಯೆ ಆಗಿದೆ. ನಾವು ಮರು ಡಾಂಬರೀಕರಣ ಕೇಳ್ತಾ ಇಲ್ಲ, ಜಸ್ಟ್ ಡಾಂಬರ್ ಪ್ಯಾಚ್ ವರ್ಕ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಈ ಜನಪ್ರತಿನಿಧಿಗಳು ಕಿವಿ ಕೇಳಿಸ್ತಾ ಇಲ್ಲ, ಅಧಿಕಾರಿಗಳು ಕಿವಿ ಕೇಳ್ತಾ ಇಲ್ಲ. ಅದೆಲ್ಲ ಸೇರಿ ನಾವು ಇವತ್ತಿನ ದಿನ ಸಾರ್ವಜನಿಕರಿಂದ ಸೇರಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಜಲ್ಲಿಕಲ್ಲಿಂದ ಬಹಳಷ್ಟು ಕ್ರಷರ್ ಧೂಳಿಂದ ಬಹಳಷ್ಟು ನಮಗೆ ಆರೋಗ್ಯ ಸಮಸ್ಯೆ ಕಾಡ್ತಾ ಇದೆ. ಗಳಿಂದ ವಾಹನಗಳಿಗೆ ಸಂಚರಿಸಲಿಕ್ಕೆ ಬಹಳ ಕಷ್ಟ ಆಗ್ತಾ ಇದೆ. ಈ ಕ್ರಷರ್ ಧೂಳು ಈ ತರ ಈ ಒಳ್ಳೆ ಬಿಸಿಲಿದೆ, ಈ ಡಾಂಬರ್ ಪ್ಯಾಚ್ ವರ್ಕ್ ಮಾಡಿದ್ರು ಮಾಡ್ಬೋದು, ಅದು ಮಾಡ್ತಾ ಇಲ್ಲ. ನಾವು ಮರು ಡಾಂಬರೀಕರಣ ಕೇಳ್ತಾ ಇಲ್ಲ, ಒಂದು ಪ್ಯಾಚ್ ವರ್ಕ್ ಅವರು ಮಾಡಲಿ. ಸದ್ಯದ ಮಟ್ಟಿಗೆ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ ಅಂತ ಈ ಭಾಗದ ಜನ ಸೇರಿ ನಾವು ಇವತ್ತಿನ ದಿನ ಈ ಹೆಬ್ರಿ ಮೂರಸ್ತೆಯಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಸರ್ ಎಲ್ಲಿದ್ದೀರಿ ಸರ್?
ನಮ್ಮ ಟ್ಯಾಕ್ಸ್ ತಗೊಳ್ಳೋದಿಲ್ಲ ಎಲ್ಲ, ಪ್ರತಿಯೊಬ್ಬರು ಟ್ಯಾಕ್ಸ್ ಕಟ್ಟುವವರೇ ಇವರು. ಪ್ರತಿಯೊಂದು ಮನೆಯಲ್ಲೂ ಟ್ಯಾಕ್ಸ್ ಕಟ್ಟುವವರೇ ಇರುವುದು. ಆ ಟ್ಯಾಕ್ಸ್ ಎಲ್ಲಿ ಹೋಗ್ತದೆ? ಆ ಟ್ಯಾಕ್ಸ್ ತಗೊಂಡ್ರೆ ಸರ್ಕಾರ ಅದನ್ನು ನಿಭಾಯಿಸಬೇಕಲ್ಲ. ನಮ್ಮ ಹಣವನ್ನು ನಮ್ಮ ಬರಬೇಕಂತ ಹೇಳಿ ಈ ಸಿದ್ದರಾಮಯ್ಯ ಟ್ಯಾಕ್ಸ್ ಕೊಡ್ತೇ ಕಟ್ಟದನ್ನ ನಾವು ಇದು ಮಾಡ್ತೇವೆ ಅಂತ ಹೇಳ್ತಾರೆ. ಎಲ್ಲಿ ಉಂಟು ನಮಗೆ ಟ್ಯಾಕ್ಸ್ ಕಟ್ಟೋದು ದುಡ್ಡು? ನಮಗೆ ಎಲ್ಲಿ ಇದಾಗಿದೆ? ಆದರೆ ನಾವು ಹೇಳುವುದು ಇದು ಸಂಕೇತ.
ಯಾರು ಹೆಬ್ರಿಯವರಿಗೆ ಎಲ್ಲಿ ಬಂತು?
ಇಂಜಿನಿಯರಿಗೆ ನೇರವಾಗಿ ಫೋನ್ ಮಾಡಿ ನವೋದಯ ಬಳಿಯಿಂದ ಹೆಬ್ರಿವರೆಗೆ ರಸ್ತೆ ತೀರಾ ಹದಗೆಟ್ಟಿದೆ ಮತ್ತು SNCR ಪೈಪ್ಲೈನ್ನ ಮುಖಾಂತರ ಹೊಂಡ ಕಡ್ದಿರೋದನ್ನು ಅದು ಕುಸಿದಿದೆ ಅಂತೇಳಿ ಅವರಿಗೆ ಮನವಿ ಮಾಡಿಕೊಂಡಾಗ ಮೇ ತಿಂಗಳ ಮುಗಿಯುವುದರೊಳಗಾಗಿ ನಾವು ಚಾರ ನವೋದಯದಿಂದ ಹೆಬ್ರಿವರೆಗೆ ಪೇವರ್ ಫಿನಿಶ್ ರಸ್ತೆಯನ್ನು ಮಾಡಿಕೊಡ್ತೇನೆ ಅಂತ ಭರವಸೆಯನ್ನು ಕೊಟ್ಟಿದ್ದರು. ಆದರೆ ಇದುವರೆಗೂ ಕೂಡ ರಸ್ತೆಯನ್ನು ಮಾಡಲಿಲ್ಲ ಅವರು. ಈಗ ಮಳೆ ಬೇಗ ಶುರುವಾಯಿತು ಅಂತ ಕಾರಣ ಕೊಟ್ಟಿದ್ದಾರೆ. ಈಗ ಮಳೆ ಬಿಟ್ಟು ಒಂದು ತಿಂಗಳಾಯಿತು. ಈ ಒಂದು ತಿಂಗಳಿಂದ ಯಾವುದೇ ರಸ್ತೆಯ ತೇಪೆ ಕಾಮಗಾರಿ ಕೂಡ ಮಾಡಲಿಲ್ಲ. ಇನ್ನು ಮುಂದೆ ಈ 15 ದಿನ ನೋಡ್ತೇವೆ. ಇಲ್ಲ ಅಂತ ಹೇಳಿದರೆ ಹೆಬ್ರಿ ತಾಲೂಕಿನಾದ್ಯಂತ ರಿಕ್ಷಾ ಚಾಲಕರು ಮತ್ತು ಎಲ್ಲ ಸಾರ್ವಜನಿಕರನ್ನು ಸಂಘಟಿಸಿಕೊಂಡು ಬೃಹತ್ ಪ್ರತಿಭಟನೆಯನ್ನು ಮತ್ತು ರಸ್ತೆ ತಡೆಯನ್ನು ಮಾಡುವರಿದ್ದೇವೆ.
ಸಾರ್ವಜನಿಕರು ಸೇರಿ
ಮಾನ್ಯ ಇಂಜಿನಿಯರು ಮತ್ತು ಸರ್ಕಾರ ಎಲ್ಲರೂ ಕೂಡ ಜವಾಬ್ದಾರಿಯುತವಾಗಿ ಜನಸಾಮಾನ್ಯರಿಗೆ ಕಷ್ಟ ಆಗದ ರೀತಿಯಲ್ಲಿ ನೋಡಿಕೊಳ್ಳಬೇಕು. ಇದು ನಮ್ಮ ಹಕ್ಕು ಕೂಡ. ನಾವು ಯಾವುದೇ ಬೇರೆ ಇದನ್ನು ಅಂತ ಕೇಳುವುದಿಲ್ಲ. ಒಳ್ಳೆಯ ರಸ್ತೆಯನ್ನು ಸಾರ್ವಜನಿಕರಿಗೆ ಕೊಡಬೇಕು ಅನ್ನೋದ್ರ ಮುಖಾಂತರ ನಾನು ಆಗ್ರಹ ಮಾಡ್ತೇನೆ.
ಆ ಥರ ಆಗಿದೆ ನಮ್ಮ ಜೀವನ ಈಗ.
ತೊಂದರೆ ಆಗ್ತದೆ. ಇಲ್ಲ, ನಾ ಇದನ್ನ ಗಮನ ತರ್ತೇನೆ. ಆಮೇಲೆ ಇದನ್ನ ಇಮಿಡಿಯೇಟ್ ಮಾಡಿಸ್ತೇನೆ ನಾನು.
ಇಲ್ಲ, ಮೇಂಟೆನೆನ್ಸ್ ಬಾಕಿ ಉಂಟಲ್ಲ ಸರ್? ಸರ್, ಇದು 5 ವರ್ಷ ಮೇಂಟೆನೆನ್ಸ್ ಬಾಕಿ ಉಂಟಲ್ಲ, ಅವ್ರು ಯಾಕೆ ಮಾಡ್ತಾ ಇಲ್ಲ?
ಮೇಂಟೆನೆನ್ಸ್ ಇದೆ ಅಂತ, ಮೇಂಟೆನೆನ್ಸ್ ಇದೆ.
ಇಂಜಿನಿಯರ್ ಕರ್ಸಿ ಮಾತಾಡ್ತೇನೆ.
ಅಲ್ಲ ಸರ್, ಇದೆಲ್ಲದಕ್ಕೂ ನಾವೇನು ಬೀದಿಗಿಳಿದು ಹೋರಾಟ ಮಾಡೋದ್ರ ಮುಂದೆ ಭಾಳ ಕಷ್ಟ ಇದೆ ಸರ್. ಯಾಕಂತ ಹೇಳಿದ್ರೆ ಒಂದು ಮನವಿಗಳಿಗೂ ಬೆಲೆ ಇಲ್ಲ.
ಇದನ್ನು ಮಾಡ್ಸೋಣ.
ಇಲ್ಲ,
ಆಯಿತು, ಮತ್ತು NH ಇಬ್ಬರಿಗೂ ಇಬ್ಬರು ತಂದು ಇಬ್ಬರಿಗೂ ನಾವು ಹೇಳ್ತೀನಿ.
ಎರಡು
ಆಯ್ತಾ? ಇಬ್ಬರು ಹೇಳ್ತೇನೆ, ಕರ್ಸಿ.
ಜಿಲ್ಲಾ ಪಂಚಾಯತಿ ಕೊಟ್ಬಿಡಿ, ಜಿಲ್ಲಾ ಪಂಚಾಯತಿ ಬರುತ್ತಲ್ಲ, PW ಮಾತ್ರ ಅಲ್ಲ, 3 ಇಲಾಖೆ ಬರುತ್ತಲ್ಲ.
ಸರಿ.
ಈಗ ನಮ್ಮ ತಾಲೂಕು ಇದರಲ್ಲೇ
ಜಿಲ್ಲಾ ಪಂಚಾಯತ್.
ಜಿಲ್ಲಾ ಪಂಚಾಯತ್ ರಸ್ತೆ ಇದಕ್ಕಿಂತ ಇದಾಗಿದೆ ಹಳ್ಳಿಯಲ್ಲಿ.
ಅದು ಯಾರಿಗೆ ಕೊಟ್ಟಿದ್ದಾರೆ? ಈಗ ಅವರೇ ಮಾಡ್ಬೇಕಲ್ಲ, ಯಾರು ವರ್ಕ್ ಮಾಡಿದಾರೋ ಅವರು. ಅದ್ರ ಬಗ್ಗೆ ನೀವು ಒಂದು ಸ್ವಲ್ಪ ಮಾತಾಡ್ಬೇಕಂತ ನನ್ನ ಒಂದು ಮನವಿ.
ಒಂದು. ಎರಡನೇದಾಗಿ ಸರ್, ಸಮಸ್ಯೆ ಯಾವ ಥರ ಇತ್ತು ಅಂತ ಹೇಳಿದ್ರೆ ಡಾಂಬರ್ ಪ್ಯಾಚ್ ವರ್ಕ್ ಮಾಡಿ ಅಂತ ನಾವು ಕೇಳ್ತೀವಿ. ಮಳೆ ಬಿಟ್ಟು ಒಂದು ತಿಂಗಳಾಗಿದೆ. ಸದ್ಯದ ಮಟ್ಟಿಗೆ ನಮ್ಮ ಮರು ಡಾಂಬರೀಕರಣ ಬೇಡ, ಪ್ಯಾಚ್ ವರ್ಕ್ ಗುಂಡಿಗಳಿಗೆ. ನಾವು ಅದು ಹೇಳಿದ ತಕ್ಷಣ ಒಂದು ರೋಡ್ ಕ್ರಷರ್ ತಂದಲ್ಲಿ ಹಾಕಿದ್ದಾರೆ. ಏನು ಖಾಲಿ ಆ ಮಣ್ಣಿನ ಧೂಳಾದ್ರೂ ಬೇಕು ಸರ್, ಈ ಕ್ರಷರ್ ಧೂಳು ಬೇಡ. ಎರಡನೇದಾಗಿ ಇಷ್ಟ ದಪ್ಪ ದಪ್ಪ ಜಲ್ಲಿಗಳು ಸಣ್ಣ ಪುಟ್ಟ ವಾಹನ ಚಾಲಕರಿಗೆ ಬಹಳಷ್ಟು ಡೇಂಜರ್ ಸರ್.
ಇಲ್ಲ,
ಹೌದು, ಒಂದು. ಎರಡನೇದಾಗಿ ನಮ್ಮ ಸೊಸೈಟಿ ಆಪೋಸಿಟ್ ನ್ಯಾಷನಲ್ ಹೈವೇ ಅಂತ ಅವ್ರದ್ದು ಇನ್ನಷ್ಟು ನಮಗೆ ತೊಂದರೆ ಇದೆ ಸರ್. ಅವ್ರ ಕೈಗೂ ಸಿಗಲ್ಲ, ಆ ಇಂಜಿನಿಯರ್ಗಳಾಗಲಿ
NH.
MH ಅವ್ರು ಕೈಗೆ ಸಿಗಲ್ಲ ಸರ್. ದೊಡ್ಡ ಸಮಸ್ಯೆ ಏನಂತ ಹೇಳಿದ್ರೆ ಅವರು ಆ ಗುಂಡಿಗಳನ್ನ ಮುಚ್ಚಿ ಅಂತ ಲಾಸ್ಟ್ ಟೈಮ್ ಹೇಳಿದ್ರು. ಅವರು ನೋಡಿ ಹೆಬ್ರಿ ಪ್ರಮುಖ ರಸ್ತೆಗಳು, ನಾವು ಸಣ್ಣ ಪುಟ್ಟ ರಸ್ತೆಗಳದ್ದು ಅಥವಾ ನಮ್ಮ ಗ್ರಾಮಗಳ ರಸ್ತೆ ಅದ್ರ ಬಗ್ಗೆ ಕೇಳ್ತಾ ಇಲ್ಲ, ಪ್ರಮುಖ ರಸ್ತೆಗಳ ಅವ್ಯವಸ್ಥೆ ಬಗ್ಗೆ ನಿಮ್ಮ ಹತ್ರ ಇವತ್ತು ಈ ಮೂಲಕ ಒಂದು ಮನವಿ ಮಾಡ್ತಾ ಇದ್ದೀನಿ. ಕೂಡಲೇ ನಮಗೆ ಇಂಜಿನಿಯರಿಗೆ ಕಾಲ್ ಮಾಡಿದ್ದೀನಿ, ಒಂದು ವಾರದಲ್ಲಿ ಸರಿ ಮಾಡಿ ಕೊಡ್ತೇನೆ ಅಂತ ಹೇಳಿದರೆ ಈ ಮೂಲಕ ನೀವೊಂದು ಗಮನ ಹರಿಸಿ.
ನನ್ನ ಗಮನಕ್ಕೆ ಬರ್ತಾ ಇದೆ. ನಾವು ಬರ್ಬೇಕಾದ್ರೆ ಗ್ಲಾಸ್ ಹಾಕೊಂಡೆ ಅಲ್ಲಲ್ಲ, AC ಅಲ್ಲ, ಗ್ಲಾಸ್ ತೆಗಿಲೇಬೇಕು.
ಅಲ್ಲ ಸರ್, AC ಹಾಕೊಂಡು ಹೋಗೋರಿಗೆ ಗೊತ್ತಾಗಲ್ಲ, ನಮ್ಮಂತರಿ ದುಡುವರಿಗೆ ಭಾರಿ ಕಷ್ಟ ಆಗ್ತದೆ ಸರ್.
ಇಲ್ಲ ಸರ್, ಒಂದು ಕೆಲವೊಂದು ಅಂಗಡಿ
I agree.
Hello, ಯಾರ್ದು?